ಆತ್ಮೀಯ ವಿದ್ಯಾರ್ಥಿಗಳೇ, ಬಿ ಎ ತೃತೀಯ ಸೆಮಿಸ್ಟರ್ಗೆ ಸಂಬಂಧಪಟ್ಟಂತೆ ಗಣಿತೀಯ ಅರ್ಥಶಾಸ್ತ್ರ ಅದರ ಮುಂದುವರೆದ ಭಾಗವನ್ನ ಇವತ್ತಿನ ಒಂದು ಅವಧಿಯಲ್ಲಿ ನಿಮಗೆ ತಿಳಿಸುವಂತ ಕೆಲಸವನ್ನ ಮಾಡ್ತೇನೆ. ಇವತ್ತಿನ ತರಗತಿಯಲ್ಲಿ ಅಪವರ್ತನ ವಿಧಾನ ಮೂಲಕ ವರ್ಗೀಯ ಬಿಂಬಕವನ್ನ ಕಂಡುಹಿಡಿಯುವುದು ಹೇಗೆ ಎಂಬುದನ್ನ ನಿಮಗೆ ಸರಳವಾದಂತಹ ವಿಧಾನದ ಮೂಲಕ ನಿಮಗೆ ತಿಳಿಸಿಕೊಡುವಂತ ಕೆಲಸವನ್ನ ಮಾಡ್ತೇನೆ. ವಿಡಿಯೋವನ್ನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆತಂತಂದ್ರ ಲೈಕ್ ಅನ್ನ ಮಾಡಿ. ಬನ್ನಿ, ತರಗತಿಯನ್ನ ಪ್ರಾರಂಭವನ್ನ ಮಾಡೋಣ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಈ ಅಪವರ್ತನ ವಿಧಾನದಲ್ಲಿ ನಾವು y is equal to y is equal to a x square plus b x plus c, ಈ ಒಂದು ಸಮೀಕರಣದಲ್ಲಿನ ಈ ಎ ಮತ್ತು ಬಿ ಏನಿದೆಯಲ್ಲ, ಅವುಗಳನ್ನ ಗುಣಿಸಿ ಅವುಗಳ ಅಪವರ್ತನವನ್ನ ಕಂಡುಹಿಡಿದು ಅವುಗಳನ್ನ ಕೂಡಿದಾಗ ಅಥವಾ ಕಳೆದಾಗ ನಮಗೆ ಬಿ ನ ಮೌಲ್ಯ ದೊರೆಯುವಂತೆ ಮಾಡಿಕೊಳ್ಳಬೇಕಾಗ್ತದ. ಹೀಗಾಗಿ ಇಲ್ಲಿ ನಾವೇನು y is equal to a x square plus b x plus c ಏನಿದೆಯಲ್ಲ, ಇದು ಅಪವರ್ತನವನ್ನ ಮಾಡುವಂತ ವಿಧಾನದ ಒಂದು ಸೂತ್ರ ಆಗಿರ್ತದ. ಈ ಒಂದು ಸೂತ್ರವನ್ನ ಬಳಸಿಕೊಂಡು ನಾವು ಅಪವರ್ತನದ ವಿಧಾನ ಮೂಲಕ ವರ್ಗೀಯ ಬಿಂಬಕವನ್ನ ಕಂಡು ಹಿಡಿಯಿರಿ ಅಂದಂತ್ರ ಅಂದ್ರ ಈ ವಿಧಾನವನ್ನ ಬಳಸಿಕೊಂಡು ನಾವು ವರ್ಗೀಯ ಬಿಂಬಕವನ್ನ ಕಂಡು ಹಿಡಿಬೇಕಾಗ್ತದ. ಒಂದು ಉದಾಹರಣೆ ಐತಿ ನೋಡ್ರಿ. ಉದಾಹರಣೆ x square minus six is equal to x ಅಂತೇಳಿ ನಮಗೆ ಉದಾಹರಣೆ ಕೊಡಲಾಗಿದೆ. ಈ ಒಂದು ಉದಾಹರಣೆಯನ್ನ ನಾವೇನ್ ಮಾಡಬೇಕು? ಅಪವರ್ತನ ವಿಧಾನವನ್ನ ಬಳಸಿಕೊಂಡು ವರ್ಗೀಯ ಬಿಂಬಕವನ್ನ ಕಂಡು ಹಿಡಬೇಕು. ಇಲ್ಲಿ ಕೊಟ್ಟಂತ ಒಂದು ಸಮೀಕರಣದಲ್ಲಿ ಈ ಮೇಲಿನ ಬಿಂಬಕದ ಎಲ್ಲಾ ಅಂಶಗಳನ್ನ, ಇದೇನ್ is equal to ಚಿಹ್ನೆ ಇದೆಯಲ್ಲ, ಇಲ್ಲೈತ್ ನೋಡ್ರಿ, ಈ is equal to ಚಿಹ್ನೆಯಿಂದ ನಾವು ಎಡಭಾಗಕ್ಕೆ ತರಬೇಕಾಗ್ತದ. ಓಕೆನಾ? ಇದು ಬಲಭಾಗಕ್ಕೈತಿ. ಈ ಬಲಭಾಗಕ್ಕೆ ಇರುವಂತ ಎಕ್ಸ್ ಅನ್ನ ನಾವೇನ್ ಮಾಡ್ಬೇಕು? ಎಡಭಾಗಕ್ಕೆ ತರುವಂತ ಕೆಲಸವನ್ನ ಮಾಡ್ಬೇಕಾಗ್ತದ. ಹೀಗಾಗಿ ಇಲ್ಲಿ ಏನಾಗ್ತದ? ಎಡಭಾಗಕ್ಕೆ ಬಂದ್ಮೇಲೆ x square minus six x minus ಏನಾಗ್ತದೆ? Six is equal to zero.
ಅರ್ಥ ಆಯ್ತಾ? ಇಲ್ಲಿ ನೋಡಿ, ಈ ಬಲಭಾಗದಲ್ಲಿರುವಂತ ಎಕ್ಸ್ ಪ್ಲಸ್ ಎಕ್ಸ್ ಇತ್ತು, ಅದು ಎಡಭಾಗಕ್ಕೆ ಬಂದಾಗ ಏನಾಗ್ತದೆ? ಮೈನಸ್ ಎಕ್ಸ್ ಆಗಿ ಈಚೆ ಕಡೆ ಪರಿವರ್ತನೆ ಆಗ್ತದ. ಹೀಗಾಗಿ ಆ ಎಕ್ಸ್ ಅನ್ನ ನಾವು ಎಡಭಾಗಕ್ಕೆ ತಂದಾಗ ಅದು ಮೈನಸ್ ಎಕ್ಸ್ ಆಗ್ತದೆ. ಹೀಗಾಗಿ x square minus x minus six equal to ಶೂನ್ಯ ಆಗುತ್ತದೆ. ಈಗ ಈ ಒಂದು ಸಮೀಕರಣನ ನಾವು ಏನ್ ಮಾಡಬೇಕು? ಅಪವರ್ತನ ವಿಧಾನವನ್ನ ಮಾಡುವುದರ ಮೂಲಕ ನಾವು ವರ್ಗೀಯ ಬಿಂಬಕವನ್ನ ಕಂಡು ಹಿಡಿಬೇಕಾಗ್ತದೆ. ಹೀಗೆ ವರ್ಗೀಯ ಬಿಂಬಕವನ್ನ ಕಂಡು ಹಿಡಿಯುವಾಗ ನಾವು ಈ ಮಧ್ಯದ ಅಂಶ ಏನಿದೆಯಲ್ಲ, ಮೈನಸ್ ಎಕ್ಸ್ ಏನಿದೆಯಲ್ಲ, ಈ ಒಂದು ಅಂಶವನ್ನ ನಾವು ವಿಭಾಗ ಮಾಡುವುದರ ಮೂಲಕ ನಾವು ವರ್ಗೀಯ ಬಿಂಬಕವನ್ನ ಸುಲಭವಾಗಿ ಕಂಡು ಹಿಡಿಬಹುದು. ಇದಕ್ಕೆ ನಾವು ಅಪವರ್ತನ ವಿಧಾನ ಅಂತೇಳಿ ಕರಿತೀವಿ. ಅದು ಹೇಗೆ? ಈ ಮಧ್ಯದ ಒಂದು ಭಾಗವನ್ನ ಅಪವರ್ತನ ಮಾಡಿ ನಾವು ಆ ವರ್ಗೀಯ ಬಿಂಬಕವನ್ನ ಕಂಡು ಹಿಡಿಯುವುದು ಹೇಗೆ ಅಂತೇಳಿ ಮುಂದಿನಲ್ಲಿ ಚರ್ಚೆಯನ್ನ ಮಾಡೋಣ. ಇಲ್ಲಿ ನೋಡಿ, ಏನಿತ್ತದು? X square minus x minus six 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 is equal to ಶೂನ್ಯ ಅಂತೇಳಿ ಇತ್ತು. ಈಗ ಈ ಮಧ್ಯದ ಒಂದು ಅಂಶವನ್ನ ನಾವು ಏನ್ ಮಾಡ್ಬೇಕೀಗ? ಇಬ್ಬಾಗವನ್ನ ಮಾಡ್ಬೇಕಾಗ್ತದೆ. ಇಲ್ಲಿ ನೋಡಿ, x square x square minus three x plus two x minus six is equal to ಶೂನ್ಯ ಆಗ್ತದೆ. ಯಾಕದ ನಾವು ಮೈನಸ್ ತ್ರೀ ಎಕ್ಸ್ ಮತ್ತು ಪ್ಲಸ್ ಟೂ ಎಕ್ಸ್ ಮಾಡ್ಯಾವಂತಂದ್ರ, ಇಲ್ಲಿ ನೋಡ್ರಿ, minus three x plus two x, ಇದು ಈ ಮಧ್ಯದ ಒಂದು ಅಂಶವನ್ನ ವಿಭಾಗವನ್ನ ಮಾಡಿ. ಯಾಕೆ ನಾವು ತ್ರೀ ಎಕ್ಸ್ ಮತ್ತು ಟೂ ಎಕ್ಸ್ ಅನ್ನ ತಗೊಂಡೇವಂತಂದ್ರ, ಈ ಎರಡು ಅಂಶವನ್ನ ಕಳೆದಾಗ ಮತ್ತು ಕೂಡಿ ಕಳೆದಾಗ ಮತ್ತು ಕೂಡಿಸಿದಾಗ ನಮಗೆ ಉತ್ತರ ಮೈನಸ್ ಒಂದು ಬೇಕು, ಒಂದು ಬರಬೇಕಾಗ್ತದೆ. ಯಾಕಂದ್ರ ಇಲ್ಲಿ ಯಾವುದೇ ಚಿಹ್ನೆ ಇಲ್ಲ ಅಂದ್ರೂ ಕೂಡ ಒಂದು ಚಿಹ್ನೆ ಇರ್ತದ, ಒಂದು ಇರ್ತದ. ಹೀಗಾಗಿ ಇದರಿಂದ ಇದರನ್ನ ಕಳೆದಾಗ ನಮಗೆ ಉತ್ತರ ಮೈನಸ್ ಒಂದು ಬರಬೇಕಾಗ್ತದ. ಆ ಮೈನಸ್ ಒಂದು ಬರುವಂತ ಎರಡು ಅಂಕಿಯನ್ನ ತೆಗೆದುಕೊಂಡು ನಾವೇನ್ ಮಾಡ್ತೀವಿ? ಆ ಮಧ್ಯದ ಒಂದು ಅಂಶವನ್ನ ಇಬ್ಬಾಗವನ್ನ ಮಾಡ್ತೀವಿ. ಹೀಗಾಗಿ ಆ ಇಬ್ಬಾಗ ಮಾಡಿದಾಗ minus three x plus two x ಆಗ್ತದ. ಇದರಲ್ಲಿ ಇದನ್ನ ಕಳೆದಾಗ ನಮ್ಗೆ ಉತ್ತರ ಏನ್ ಬರ್ತದ? ಮೈನಸ್ ಎಕ್ಸ್ ಬರ್ತದ ಅಥವಾ ಮೈನಸ್ ಒನ್ ಎಕ್ಸ್ ಬರುತ್ತದೆ. ಓಕೆನಾ? ಹೀಗಾಗಿ ನಾವು ಮೈನಸ್ ತ್ರೀ ಎಕ್ಸ್ ಮತ್ತು ಪ್ಲಸ್ ಟೂ ಎಕ್ಸ್ ಅನ್ನ ಯಾಕೆ ತಗೊಂಡೇವು ಅಂತೇಳಿ ನಿಮ್ಗೆ ಇಲ್ಲಿ ಕ್ಲಿಯರ್ ಅನ್ನ ಮಾಡೀನಿ. ಓಕೆನಾ? ಓಕೆ. ಆದಾದ್ಮೇಲೆ ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಈ ಎರಡು ಅಂಶವನ್ನ ಮತ್ತು ಈ ಎರಡು ಅಂಶವನ್ನ ಮತ್ತೆ ಏನ್ ಮಾಡ್ಬೇಕಾಗ್ತದ? ಇಬ್ಬಾಗವನ್ನ ಮಾಡ್ಬೇಕಾಗ್ತದ. ಇಲ್ಲಿ ಏನ್ ಮಾಡಿ, ಎಕ್ಸ್ ಸ್ಕ್ವೇರ್ ಐತಲ್ಲ, ಒಂದು ಎಕ್ಸ್ ಅನ್ನ ಒಳಗಡೆ ತಗೋತೇನೆ. ಇನ್ನು ಒಂದ್ ಎಕ್ಸ್ ಅನ್ನ ಏನ್ ಮಾಡ್ತೇನೆ ನಾನು? ಇಲ್ಲಿ ಒಳಗಡೆ ಎಕ್ಸ್ ಮೈನಸ್ ತ್ರೀ ಅನ್ನ ಇಟ್ಕೋತೇನೆ. ಏನ್ ಮಾಡಿ ಇಲ್ಲಿ? ಒಂದು X square minus three X plus two X minus six is equal to ಶೂನ್ಯ ಏನಿದೆಯಲ್ಲ, ಈಗ ಏನ್ ಮಾಡ್ತಾನ, ಒಂದು ಎಕ್ಸ್ ಅನ್ನ ತಗೊಂಡು ಇಲ್ಲಿ ಒಂದ್ ಎಕ್ಸ್ ಉಳಿತು. ಆಮೇಲೆ ಮೈನಸ್ ತ್ರೀ ತಗೋತಾನೆ. ತಗೊಂಡ್ಮೇಲೆ ಈ ಎಕ್ಸ್ ಈ ಎಕ್ಸ್ ಅನ್ನ ಗುಣಾಕಾರ ಮಾಡಿದಾಗ ಎಕ್ಸ್ ಸ್ಕ್ವೇರ್ ಆಗ್ತದೆ. ಮತ್ತು ಈ ತ್ರೀ ಅನ್ನ ಮತ್ತು ಎಕ್ಸ್ ಅನ್ನ ಗುಣಾಕಾರ ಮಾಡಿದಾಗ ತ್ರೀ ಎಕ್ಸ್ ಆಗುತ್ತದೆ. ಹೀಗಾಗಿ ಆ ಸಂಖ್ಯೆಯನ್ನ ತಗೊಳ್ಳಿ. ಆಮೇಲೆ ಪ್ಲಸ್ ಎರಡನ್ನ ಇಲ್ಲೇ ಇಟ್ಕೋತೇನೆ. ಇಟ್ಕೊಂಡ್ಮೇಲೆ ಬ್ರಾಕೆಟ್ ಎಕ್ಸ್ ಮೈನಸ್ ತ್ರೀ ಅನ್ನ ತಗೋತಾನೆ, is equal to ಶೂನ್ಯ ಆಗ್ತದೆ. ಇಲ್ಲಿ ಮೊದ್ಲೇಕ್ ಏನ್ ಬರುತ್ತಲ್ಲ ಅದೇ ಒಂದು ಕಾಲಮ್ ಅನ್ನ ನೀವೇ ಮಾಡ್ರಿ, ಕಣ್ಣು ಮುಚ್ಚಿ ಎರಡನೇ ಕಾಲಮ್ ಒಳಗ ಹಾಕ್ಬೇಕಾಗ್ತದ. ಆಲ್ಮೋಸ್ಟ್ ಎರಡು ಏನ್ ಬರ್ತಾವು, ಸೇಮ ಬರ್ತಾವ. ಈಗ ನೀವೇನ್ ಮಾಡ್ಬೇಕಿಲ್ಲಿ, ಇಲ್ಲಿ ತ್ರೀನ ಯಾಕೆ ತಗೊಂಡ್ ಅಂತಂದ್ರ ಈ ಎರಡು ಮತ್ತು ಎಕ್ಸ್ ಅನ್ನ ಗುಣಾಕಾರ ಮಾಡಿದಾಗ ಎರಡು ಎಕ್ಸ್ ಆಗ್ತದೆ. ಈ ಎರಡು ಮತ್ತು ಮೂರನ್ನ ಗುಣಾಕಾರ ಮಾಡಿದಾಗ ತ್ರೀ ಏನಾಗ್ತದೆ, ಎರಡು ಮೂರ್ಲೆ ಆರು ಬರುತ್ತದೆ. ಹೀಗಾಗಿ ಎಕ್ಸ್ ಮೈನಸ್ ತ್ರೀ ಬಂತು. ಇಷ್ಟು ಬಂದ್ಮೇಲೆ ಈ ಕಾಲಮ್ಮು ಮತ್ತು ಈ ಕಾಲಮ್ಮು ಸೇಮ್ ಅದ, ಅದಕ್ಕಾಗಿ ಒಂದು ಕಾಲಮ್ಮು ಎಕ್ಸ್ ಮೈನಸ್ ತ್ರೀ ಬಂತಿ. ನೋಡ್ರಿ, ಎಕ್ಸ್ ಮೈನಸ್ ತ್ರೀ ಎರಡು ಕಡೆ ಇದೆ, ಒಂದು ಕಾಲಮ್ ತಗೊಂಡು. ಇನ್ನೊಂದ್ ಏನು ಉಳಿತು, ಇಲ್ಲಿ ಎಕ್ಸ್ ಉಳಿತು, ಇಲ್ಲಿ ಪ್ಲಸ್ ಟು ಉಳಿತು. ಹೀಗಾಗಿ ಎಕ್ಸ್ ಪ್ಲಸ್ ಟೂ ಅಂತೇಳಿ ಇನ್ನೊಂದು ಕಾಲಮು ಆಗ್ತದ. ಈ ಎರಡು ಕಾಲಮ್ ಇಲ್ಲಿ ಹೆಚ್ಚು ನೋಡ್ರಿ, ಎಕ್ಸ್ ಪ್ಲಸ್ ಟೂ ಒಂದು, ಈ ಎಕ್ಸ್ ಮತ್ತು ಈ ಪ್ಲಸ್ ಟು, ಇನ್ನೊಂದು ಯಾವುದು ಎಕ್ಸ್ ಮೈನಸ್ ತ್ರೀ. ಓಕೆನಾ, ಆತಾಯ್ತು. ಅದಾದ್ಮೇಲೆ X plus two is equal to ಶೂನ್ಯ. ಈ ಎಕ್ಸ್ ಅನ್ನ ನಾ ಏನ್ ಮಾಡ್ತಾನೆ, ಇಲ್ಲೇ ಇಟ್ಕೋತಾನೆ. ಈ ಪ್ಲಸ್ ಟು ಆಚೆ ಕಡೆ ಹೋದ್ರ ಉತ್ತರ ಏನಾಗ್ತದ, ಮೈನಸ್ ಟು ಆಗುತ್ತದೆ. ಒಂದ್ ಎಕ್ಸ್ ನ ಮೌಲ್ಯ ಎಷ್ಟು ಬಂತಿ, ಮೈನಸ್ ಟೂ ಬಂತಿ. ಯಾಕಂದ್ರೆ ಇದು ಪ್ಲಸ್ ಟೂ ಅದ, ಅದ ಆಚೆ ಕಡೆ ಹೋದ ಏನಾಗತಿ, ಮೈನಸ್ ಟು ಆಗುತ್ತದೆ. ಏನ ಒಂದ್ ಕ್ಲಿಯರ್ ಆಯ್ತು. ಇನ್ನೊಂದೇನೈತಿ, X minus three is equal to ಶೂನ್ಯ ಇದೆ. ಈ ಮೈನಸ್ ತ್ರೀ ಅನ್ನ ಆಚೆ ಕಡೆ ಹಾಕಿದ್ರೆ ಇದೇನಾಗ್ತದ, ಪ್ಲಸ್ ತ್ರೀ ಆಯ್ತು. ಒಂದು X is equal to minus two ಬಂತಿ, ಇನ್ನೊಂದು X is equal to three ಬರ್ತದ. ಈ ಒಂದು ವಿಧಾನದ ಮೂಲಕ ನಾವೇನ್ ಮಾಡಬಹುದು, ಆ, ಅಪವರ್ತನ ವಿಧಾನವನ್ನ ಬಳಸಿಕೊಂಡು ವರ್ಗೀಯ ಬಿಂಬಕವನ್ನ ಕಂಡು ಹಿಡಿಬಹುದು. ಓಕೆನಾ, ನಿಮಗ ತಿಳಿಯುವಂತ ವಿಧಾನದಲ್ಲಿ ಸರಳವಾಗಿ ಹೇಳಲಾಗಿದೆ. ಒಂದ್ಸಲ ಬಿಟ್ಟು ಎರಡು ಸಲ ಮಾಡ್ರಿ, ಇದನ್ನ ನೀವು ರಿಪೀಟ್ ನೋಡಿದ್ರೆ ನಿಮಗೆ ಸುಲಭವಾಗಿ ನೀವು ಎಕ್ಸಾಮ್ ಒಳಗೆ ಮಾಡ್ಬೋದು, ಐದು ಅಂಕವನ್ನ ಪಡೆದುಕೊಳ್ಳಬಹುದು. ಓಕೆನಾ, ಈ ರೀತಿಯಾಗಿ ನೀವು ಈ ವಿಧಾನವನ್ನ ಬಳಸಿಕೊಂಡು ಅಪವರ್ತನ ವಿಧಾನವನ್ನ ಕಂಡು ಹಿಡಿಬಹುದು. ನಿಮಗೆ ಇನ್ನೊಂದು ಉದಾಹರಣೆ ಐತಿ.
ಆತ್ಮೀಯ ವಿದ್ಯಾರ್ಥಿಗಳೇ, ಇನ್ನೊಂದು ಉದಾಹರಣೆ ಐತೆ ನೋಡ್ರಿ. Nine x square minus six x plus one ಅಂತಿದೆ. ಇದನ್ನ ನಾವು ಅಪವರ್ತನ ವಿಧಾನವನ್ನ ಬಳಸಿಕೊಂಡು ಕಂಡು ಹಿಡಿಯೋಣ. ಇಲ್ಲಿ ಮಧ್ಯೆ ಯಾವುದೈತಿ? ಮೈನಸ್ ಸಿಕ್ಸ್ ಎಕ್ಸ್ ಐತಿ. ಅದನ್ನ ಅಪವರ್ತನವನ್ನ ಮಾಡೋಣ. ಅಪವರ್ತನ ಮಾಡುವಾಗ nine x square minus three x minus three x, ಓಕೆನಾ, ಪ್ಲಸ್ ಒಂದು is equal to ಶೂನ್ಯ. ಇಲ್ಲಿ ನೋಡ್ರಿ, ಈ ಮೈನಸ್ ತ್ರೀ ಅನ್ನ ಈ ಮೈನಸ್ ತ್ರೀ ಅನ್ನ ಎರಡು ಕೂಡಿಸಿದಾಗ ಮೈನಸ್ ಸಿಕ್ಸ್ ಎಕ್ಸ್ ಬರ್ತದೆ. ಎರಡು ಚಿಹ್ನೆಗಳು ಮೈನಸ್ ಇದ್ದಾಗ ಕೂಡಿಸ್ಬೇಕು. ಎರಡು ಚಿಹ್ನೆಗಳು ಮೈನಸ್ ಇದ್ದಾಗ ಕೂಡಿಸ್ಬೇಕು. ಚಿಹ್ನೆಯನ್ನ ಮೈನಸ್ ಆಗಿ ಇಡಬೇಕಾಗ್ತದ. ಇದನ್ನ ವಿದ್ಯಾರ್ಥಿಗಳು ಗಮನಿಸಬೇಕು. ತ್ರೀ ಒಳಗ ತ್ರೀ ಕಳಿಯಾಕ ಹೋಗ್ಬೇಡ್ರಿ. ಎರಡು ಚಿಹ್ನೆಗಳು ಮೈನಸ್ ಇದ್ದಾಗ ಕೂಡಿಸ್ಬೇಕು. ಕೂಡಿಸಿದ ಮೇಲೆ ಚಿಹ್ನೆಯನ್ನ ಅದನ್ನೇ ಇಟ್ಟು ಮೈನಸ್ ಸಿಕ್ಸ್ ಇಡಬೇಕು. ಹೀಗಾಗಿ ಈ ಇರುವಂತ ಮಧ್ಯ ಒಂದು ಅಂಶವನ್ನ ನಾ ಏನ್ ಮಾಡ್ತೇನೆ? ಅಪವರ್ತನವನ್ನ ಮಾಡಿಕೊಳ್ಳುವಂತ ಕೆಲಸವನ್ನ ಮಾಡ್ತೇನೆ. ಅಪವರ್ತನ ಆದ್ಮೇಲೆ ಈಗ ಈ ಎರಡು ಅಂಶವನ್ನ ಮತ್ತು ಈ ಎರಡು ಅಂಶವನ್ನ ಅಪವರ್ತನವನ್ನ ಮಾಡೋಣ. ಇಲ್ಲಿ ನೋಡ್ರಿ, three x three x bracket three x minus one, ಓಕೆನಾ? ಇಲ್ಲಿ ನೋಡ್ರಿ, ಈ ತ್ರೀ ಎಕ್ಸ್ ಮತ್ತು ಈ ತ್ರೀ ಎಕ್ಸ್ ಅನ್ನ ಗುಣಾಕಾರ ಮಾಡಿದಾಗ ಮೂರ್ ಮೂಲೆ ಒಂಬತ್ತು ಎಕ್ಸ್ ಸ್ಕ್ವೇರ್ ಆಗ್ತದೆ, ಓಕೆನಾ? ಮೂರ್ ಮೂಲೆ ಒಂಬತ್ತು, ಎಕ್ಸ್ ಎಕ್ಸ್ ಗುಣಾಕಾರ ಮಾಡಿದಾಗ ಎಕ್ಸ್ ಸ್ಕ್ವೇರ್ ಆಗ್ತದೆ. ನೈನ್ ಎಕ್ಸ್ ಸ್ಕ್ವೇರ್ ಆಯ್ತು. ಈ ತ್ರೀ ಎಕ್ಸ್ ಅನ್ನ ಮತ್ತು ಒಂದನ್ನ ಗುಣಾಕಾರ ಮಾಡಿದಾಗ ಮೈನಸ್ ತ್ರೀ ಎಕ್ಸ್ ಆಗ್ತದೆ. ಆ ತೆರನಾಗಿ ನಾ ಏನ್ ಮಾಡ್ತೇನೆ? ಅಪವರ್ತನವನ್ನ ಮಾಡ್ಕೋತೇನೆ. ಮಾಡ್ಕೊಂಡ್ಮೇಲೆ ಇಲ್ಲಿ ಮೈನಸ್ ಒಂದು bracket three x minus one is equal to into close is equal to zero ಬಂತೆ. ಇಲ್ಲಿ ಒಂದೇದ್ ಏನ್ ಬರುತ್ತಲ್ಲ, ಅದನ್ನ ಏನ್ ಮಾಡ್ತೇನೆ ನಾನು? ಎರಡನೇ ಸಲ ಹಚ್ಕೋ ಅಂತೇಳಿ ನಾನು ನಿಮಗ ಹೇಳಿದ್ದೇನೆ. ಹೇಳಿದ್ಮೇಲೆ ಈ ಮೈನಸ್ ಒಂದ್ ಯಾಕೆ ನಾ ತಗೊಂಡೆ ಅಂತಂದ್ರ, ಈ ತ್ರೀ ಎಕ್ಸ್ ಮತ್ತು ಒಂದನ್ನ ಗುಣಾಕಾರ ಮಾಡಿದಾಗ ಮೈನಸ್ ತ್ರೀ ಎಕ್ಸ್ ಬರ್ತದ. ಈ ಮೈನಸ್ ಒಂದು ಮತ್ತು ಮೈನಸ್ ಒಂದು ಎರಡು ಗುಣಾಕಾರ ಮಾಡಿದಾಗ ಗುಣಾಕಾರ ಮಾಡಿದಾಗ ಪ್ಲಸ್ ಒಂದ್ ಆಗ್ತದ. ಯಾಕಂದ್ರೆ ಮೈನಸ್ ಇಂಟು ಮೈನಸ್ ಏನಾಗ್ತದ? ಪ್ಲಸ್. ಹೀಗಾಗಿ ಉತ್ತರ ಏನ್ ಬಂತಿಲ್ಲಿ? ಇಲ್ಲಿ ಪ್ಲಸ್ ಒಂದು ಬಂತೆ. ಇದನ್ನ ಮತ್ತು ಇದನ್ನ ಗುಣಾಕಾರ ಮಾಡಿದಾಗ ಮೈನಸ್ ತ್ರೀ ಎಕ್ಸ್ ಬರ್ತದ. ಬಂದ್ಮೇಲೆ ಈಗ ನಾ ಏನ್ ಮಾಡ್ತೀನಿ? ಇನ್ನೂ ಸರಳೀಕರಣ ಮಾಡ್ಕೋತೀನಿ. ಈ ತ್ರೀ ಎಕ್ಸ್ ಮತ್ತು ಮೈನಸ್ ಒಂದನ್ನ ಒಂದ್ ಕಡೆ ತಗೋತೀನಿ. ತ್ರೀ ಎಕ್ಸ್ ಮೈನಸ್ ಒಂದು ಇನ್ನೊಂದು ಯಾವ್ದು ಹೋಯ್ತು? ತ್ರೀ ಎಕ್ಸ್ ಮೈನಸ್ ಒಂದು is equal to ಶೂನ್ಯ. ಎರಡು ಕಡೆ ಸೇಮ್ ಬಂದವಲ್ಲ, ಹೀಗಾಗಿ ನಾ ಏನ್ ಮಾಡ್ತೇನೆ, ತ್ರೀ ಎಕ್ಸ್ ಮೈನಸ್ ಒಂದನ್ನ ಗಣನೆಗೆ ತೆಗೆದುಕೊಂಡು x is equal to x is equal to one divide by three. ಈ ಮೈನಸ್ ಒಂದು ಈಚೆ ಕಡೆ ಬಂದ್ರೆ ಪ್ಲಸ್ ಒಂದ್ ಆಗ್ತದೆ. ಹೀಗಾಗಿ ಈ ತ್ರೀ ಈಚೆ ಕಡೆ ಕೆಳಗಡೆ ಬರ್ತದೆ. ಹೀಗಾಗಿ ಎಕ್ಸ್ is equal to ಏನಾಯ್ತು? ಒನ್ ಡಿವೈಡ್ ಬೈ ತ್ರೀ ಬಂತು. ಓಕೆನಾ? ಈ ರೀತಿಯಾಗಿ ನಾವ್ ಏನ್ ಮಾಡ್ಬೋದು, ಅಪವರ್ತನವನ್ನ ಅಪವರ್ತನ ವಿಧಾನವನ್ನ ಬಳಸಿಕೊಂಡು ವರ್ಗೀಯ ಬಿಂಬಕವನ್ನ ಕಂಡುಹಿಡಿಯುವಂತ ಸುಲಭವಾದಂತ ವಿಧಾನಗಳು ಆಗಿದೆ. ಓಕೆನಾ? ಒಂದ್ಸಲ ಬಿಟ್ಟು ಎರಡ್ ಸಲ ಏನ್ ಮಾಡ್ರಿ, ನಿಧಾನವಾಗಿ ಕೇಳ್ಕೊಂಡ್ರೆ ನೀವು ಸುಲಭವಾಗಿ ಏನ್ ಮಾಡ್ಬೋದು, ಎಕ್ಸಾಮ್ ಒಳಗ ಉತ್ತರವನ್ನ ಪಡಿಬಹುದು. ಇಲ್ಲಿ ಈ ಅಂಶವನ್ನ ಸೂಕ್ಷ್ಮವಾಗಿ ಗಮನಿಸಬೇಕು ಕೂಡಿಸುವಾಗ ಮತ್ತು ಕಳೆಯುವಾಗ. ಈ ಮಧ್ಯ ಬಿಂದು ಏನ್ ಅಪವರ್ತನ ಮಾಡ್ಕೋಬೇಕಲ್ಲ, ಅಪವರ್ತನ ಮಾಡುವಾಗ ಸೂಕ್ಷ್ಮವಾಗಿ ನಿಧಾನವಾಗಿ ಅಪವರ್ತನ ಮಾಡ್ಕೋಬೇಕು. ಅವೆರಡನ್ನ ಕೂಡಿಸಿದಾಗ ಮತ್ತು ಕಳೆದಾಗ ನಮಗೆ ಮೈನಸ್ ಸಿಕ್ಸ್ ಬರಬೇಕಾಗ್ತದೆ. ಬಂದ್ಮೇಲೆ ಈ ಎರಡನ್ನ ಅಪವರ್ತನ ಮಾಡ್ಕೋಬೇಕು. ಮಾಡಿದ್ಮೇಲೆ ಈ ಸಂಖ್ಯೆ ಮತ್ತು ಈ ಸಂಖ್ಯೆ ಎರಡು ಗುಣಾಕಾರ ಮಾಡಿದ್ರೆ ಈ ನೈನ್ ಎಕ್ಸ್ ಸ್ಕ್ವೇರ್ ಸಿಗಬೇಕು. ಈ ತ್ರೀ ಎಕ್ಸ್ ಮತ್ತು ಮೈನಸ್ ಒಂದ್ ಗುಣಾಕಾರ ಮಾಡಿದಾಗ ಮೈನಸ್ ತ್ರೀ ಎಕ್ಸ್ ಬರಬೇಕು. ಆ ತೆರನಾಗಿ ನಾವು ಅಪವರ್ತನವನ್ನ ಮಾಡ್ಬೇಕಾಗ್ತದೆ. ಅದೇ ತೆರನಾಗಿ ಈ ತ್ರೀ ಎಕ್ಸ್ ಪ್ಲಸ್ ಒಂದ್ ಇದೆಯಲ್ಲ, ಈ ಒಂದನೇ ಕಾಲಮ್ ಏನ್ ಸೇಮ್ ಬರುತ್ತೆ ಅದೇ ಕಾಲಮ್ ಅನ್ನ ನೀವು ಹಚ್ಕೋಂತೇಳಿ ನಾನೇ ನಿಮಗೆ ಹೇಳಿದ್ದೇನೆ. ಆಲ್ಮೋಸ್ಟ್ ಏನ್ ಬರ್ತಾವೆ, ಎರಡು ಸೇಮ್ ಬರ್ತಾವ. ಬಂದ್ಮೇಲೆ ನೀವೇನ್ ಮಾಡ್ರಿ, ಒಂದ್ಸಲ ಕ್ರಾಸ್ ಚೆಕ್ ಮಾಡ್ಕೋರಿ. ಹ್ಮ್ ತ್ರೀ ಎಕ್ಸ್ ಮತ್ತು ಮೈನಸ್ ಒಂದನ್ನ ಗುಣಾಕಾರ ಮಾಡಿದಾಗ ಮೈನಸ್ ತ್ರೀ ಎಕ್ಸ್ ಬರ್ತದೆ. ಬಂದ್ಮೇಲೆ ಮೈನಸ್ ಒನ್ ಮೈನಸ್ ಒನ್ ಎರಡು ಗುಣಾಕಾರ ಮಾಡಿದಾಗ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ. ಹೀಗಾಗಿ ಉತ್ತರ ಏನ್ ಬಂತು? ಒಂದ್ ಒಂದ್ಲೆ ಒಂದು, ಇದು ಪ್ಲಸ್ ಒನ್ ಬಂತೆ. ಈ ತೆರನಾಗಿ ಕ್ರಾಸ್ ವೆರಿಫಿಕೇಶನ್ ಮಾಡ್ಕೊಂಡ ಆ ಬಂದಂತ ಎರಡು ಕಾಲಮ್ ಅನ್ನ ಈ ತರ ಹಚ್ಕೊಂಡ ಎರಡು ಸೇಮ್ ಬಂದು ಅಂತಂದ್ರ ಒಂದ್ x is equal to one divide by three ಅಂತೇಳಿ ಹಚ್ಕೊಂಡ್ಬಿಡ್ರಿ. ಬಗ ನಿಮಗೆ ಈಸಿಯಾಗಿ ಕಡ್ತಾ ಬಡಿಯುವಂತ ಅಂಶಗಳು ಬಂದಂತಂದ್ರ ಎರಡು ಏನ್ ಮಾಡಿ ಕಡ್ತಾ ಬಡ್ದ ಉತ್ತರವನ್ನ ಹಚ್ಚಬೇಕಾಗ್ತದ. ಓಕೆನಾ? ಈ ತೆರನಾಗಿ ಅಪವರ್ತನ ವಿಧಾನವನ್ನ ಬಳಸಿಕೊಂಡು ವರ್ಗೀಯ ಬಿಂಬಕವನ್ನ ಕಂಡುಹಿಡಿಯುವಂತ ವಿಧಾನ ಆಗಿದೆ. ಓಕೆನಾ? ಆ, ಇಲ್ಲಿಯ ತನಕ ತರಗತಿ ವೀಕ್ಷಣೆ ಮಾಡಿದಂತ ಎಲ್ಲಾ ನನ್ನ ಮುದ್ದು ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ, ಆ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಆದಷ್ಟು ಏನ್ ಮಾಡ್ರಿ, ಎಲ್ಲರೂ ಲೈಕ್ ಮಾಡ್ರಿ ಮತ್ತು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡುವುದರ ಮೂಲಕ ಸಪೋರ್ಟ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೇನೆ. ಓಕೆನಾ? Thank you, ನಮಸ್ಕಾರ.